ಎನ್ಯು ಆಸ್ಪತ್ರೆಯಲ್ಲಿ ವಿಭಿನ್ನ ರಕ್ತದ ಗುಂಪಿನ ವ್ಯಕ್ತಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಚಿಕಿತ್ಸೆ ಯಶಸ್ವಿಯಾಗಿ ನೆರವೇರಿಸಲಾಗಿದೆ ಈ ಬಗ್ಗೆ ಶಿವಮೊಗ್ಗದ ಎನ್ ಯು ಆಸ್ಪತ್ರೆಯ ಖ್ಯಾತ ಯುರಾಲಜಿಸ್ಟ್ ಮತ್ತು ಟ್ರಾನ್ಸ್ಪ್ಲಾಂಟ್ ಶಸ್ತ್ರಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಪ್ರವೀಣ್ ಮಾಣವದೇ ಅವರು ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ ನಿಮಗೆಲ್ಲ ತಿಳಿದಿರ ಹಾಗೆ ಎನ್ ಯು ಆಸ್ಪತ್ರೆ ಏನಿದೆ ಕಳೆದ ಒಂದು ವರ್ಷದಿಂದ ಈ ಮಲೆನಾಡು ಭಾಗದಲ್ಲಿ ಕಿಡ್ನಿ ಕಸಿ ಅಂದ್ರೆ ಟ್ರಾನ್ಸ್ಪ್ಲಾಂಟ್ ಚಿಕಿತ್ಸೆನ್ನ ನಡೆಸ್ತಾ ಬಂದಿದ್ದೇವೆ ಇಲ್ಲಿವರೆಗೂ ನಾವು ಹದಿನೈದು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಗಳನ್ನ ಮಾಡಿದ್ದೇವೆ ಇಲ್ಲಿ ಲಾಸ್ಟ್ ಟ್ರಾನ್ಸ್ಪ್ಲಾಂಟ್ ಏನಿದೆ ಇದರ ವಿಶೇಷತೆ ಏನಂದ್ರೆ ನಾವು ಇಲ್ಲಿವರೆಗೂ ಏನು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅನ್ನು ಮಾಡಿದ್ವಿ ಅದೆಲ್ಲ ಸೇಮ್ ಬ್ಲಡ್ ಗ್ರೂಪ್ ಅಂದ್ರೆ ಒಂದೇ ರಕ್ತ ಗುಂಪಿನ ಪೇಶೆಂಟ್ಸ್ ಆಗಿದ್ರು ದಾನಿಯು ಕೂಡ ಒಂದ್ ಸೇಮು ಹಾಗೆ ರೆಸಿಪಿಯಂಟ್ ಅಂದ್ರೆ ಯಾರು ಕಿಡ್ನಿ ಹಾಕ್ಸ್ಕೊಳ್ತಾರೆ ಅವರು ಕೂಡ ಒಂದೇ ರಕ್ತ ಗುಂಪದ ಆಗಿದ್ರು ಇದನ್ನ ಮೀರಿ ಯೂಸಲಿ ಏನಾಗುತ್ತೆ ರಕ್ತ ಗುಂಪು ಮ್ಯಾಚ್ ಆಗದೆ ಇದ್ದಾಗ ಹೇಗೆ ನಾವು ರಕ್ತ ಹಾಕುವಾಗ ಕೂಡ ಸೇಮ್ ಬ್ಲಡ್ ಗ್ರೂಪ್ ಅನ್ನ ನೋಡ್ತೀವೋ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅಲ್ಲೂ ಸೇಮ್ ಬ್ಲಡ್ ಗ್ರೂಪ್ ಇದ್ರೆ ಟ್ರಾನ್ಸ್ಪ್ಲಾಂಟ್ ಅನ್ನ ಈಸಿಯಾಗಿ ಮಾಡಬಹುದು ಅಂತ ಇರುತ್ತೆ ಆದ್ರೆ ರಕ್ತ ಮ್ಯಾಚ್ ಇಲ್ಲದೆ ಇದ್ದರೂ ಕೂಡ ಕೆಲವೊಮ್ಮೆ ನಾವು ಟ್ರಾನ್ಸ್ಪ್ಲಾಂಟ್ ಅನ್ನ ಮಾಡಬಹುದು ಈ ರೀತಿಯಾದ ಟ್ರಾನ್ಸ್ಪ್ಲಾಂಟ್ ಅನ್ನ ನಾವು ಕಳೆದ ಏಪ್ರಿಲ್ ತಿಂಗಳಲ್ಲಿ ಸಾರಿ ಜೂನ್ ತಿಂಗಳಲ್ಲಿ ಮಾಡಿದ್ದೇವೆ ಜುಲೈ ಫೋರ್ತ್ ಅವ್ರಿಗೆ ಮಾಡಿದ್ವಿ ಟ್ರಾನ್ಸ್ಪ್ಲಾಂಟ್ ಅನ್ನ ಮಾಡಿದೇವೆ ಇದರಲ್ಲಿ ಏನಾಯ್ತು ಅವರ ಅಜ್ಜಿ ಕಿಡ್ನಿ ಟ್ರಾನ್ ಕೊಡಕ್ಕೆ ಮುಂದಾದ್ರು ಅವರ ಮೊಮ್ಮಗಳು ಏನಿದೆ ಇಪ್ಪತ್ತೊಂದು ವರ್ಷದವರು ಅವ್ರು ಕಳೆದ ಒಂದು ವರ್ಷದಿಂದ ಕಿಡ್ನಿ ಕಾಯಿಲಿಂದ ಬಳತಾ ಇದ್ರು ಹೀಗೆ ಡಯಾಲಿಸಿಸ್ ಶುರುವಾಗಿ ಲಾಸ್ಟ್ ಐದಾರು ತಿಂಗಳಿಂದ ಡಯಾಲಿಸಿಸ್ ಮಾಡುವಾಗ ಅವರಲ್ಲಿ ಅದೇ ಮ್ಯಾಚಿಂಗ್ ಯಾರು ಸಿಗ್ತಾ ಇರಲಿಲ್ಲ ಅವ್ರ ಅಜ್ಜಿ ಸಿಕ್ಸ್ಟಿ ಫೈವ್ ಇಯರ್ಸ್ ಆದರೂ ಕೂಡ ಅವರು ಆರೋಗ್ಯವಾಗಿದ್ರು ಅವರ ಕಿಡ್ನಿಗಳು ಸಹ ಚೆನ್ನಾಗಿ ಕೆಲಸ ಮಾಡ್ತಾ ಇತ್ತು ಒಂದೇ ಒಂದು ತೊಡಕೆ ಏನಿತ್ತು ಅಂದ್ರೆ ರಕ್ತದ ಗುಂಪು ಮ್ಯಾಚ್ ಆಗ್ತಿರ್ಲಿಲ್ಲ ಇದರಿಂದ ನಾವೇನ್ ಮಾಡಿದ್ವಿ ಏನು ಹೊಸ ತಂತ್ರಜ್ಞಾನ ಏನ್ ಮಾಡಿ ಇಮ್ಯುನ ಅಡ್ಸಾಪ್ಷನ್ ಅಂತ ಏನ್ ಹೇಳ್ತಾರೆ ಮಾಡ್ತಾರೆ ಸ್ಪೆಷಲ್ ಒಂದು ಫಿಲ್ಟರ್ ಅನ್ನ ಯೂಸ್ ಮಾಡಿ ಅವರ ದೇಹದಲ್ಲಿ ಅಂದ್ರೆ ಯಾರು ರೆಸಿಪಿಯಂಟ್ ಇದಾರೋ ಯಾರು ಕಿಡ್ನಿ ಹಾಕ್ಸ್ಕೊಳ್ತಾ ಇದಾರೋ ಒಂದು ಅವರ ರಕ್ತ ಗುಂಪು ಯಾರು ಧಾನ್ಯ ರಕ್ತ ಗುಂಪು ಇದ್ರಲ್ಲಿ ಬಿ ಆಗಿತ್ತು ಹಾಗೆ ಹಾಕ್ಸ್ಕೊಳ್ಳೋರ ರಕ್ತ ಗುಂಪು ಎ ಆಗಿತ್ತು ಸೊ ಯೂಶಲಿ ನಮ್ಮ ದೇಹದಲ್ಲಿ ಹೇಗಿರುತ್ತೆ ಅಂದ್ರೆ ನಮ್ಮ ಬ್ಲಡ್ ಗ್ರೂಪ್ ಎ ಇದ್ರೆ ನಾವು ಬೇರೆ ಬಿ ವಿರುದ್ಧ ಅಥವಾ ಆಂಟಿ ಬಿ ಟೈಟರ್ಸ್ ಅಂತ ಇರುತ್ತೆ ಆಂಟಿ ಬಿ ಅಂತ ಇರುತ್ತೆ ಆಂಟಿಬಾಡೀಸ್ ಅಂತ ಇರುತ್ತೆ ಈ ಆಂಟಿಬಾಡೀಸ್ ಗಳನ್ನ ಮುಂಚೆ ತೆಗಿಬೇಕು ಟ್ರಾನ್ಸ್ಪ್ಲಾಂಟ್ ಮಾಡೋ ಮುಂಚೆ ಸೊ ಈ ಟ್ರಾನ್ಸ್ಪ್ಲಾಂಟ್ ಅಲ್ಲಿ ವಿಶೇಷತೆ ಏನಂದ್ರೆ ನಾವು ಯೂಜಲಿ ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ಟ್ರಾನ್ಸ್ ನ ಮುಂಚೆ ಒಂದಿನ ಮುಂಚೆ ಎಲ್ಲ ಆಪರೇಷನ್ ಔಷಧಿಗಳನ್ನಾಗ್ಲಿ ಎಲ್ಲ ಶುರು ಮಾಡ್ತೇವೆ ಇಲ್ಲಿ ಏನ್ ಮಾಡ್ತೇವೆ ಒಂದು ತಿಂಗಳ ಮುಂಚೆನೆ ಔಷಧಿಗಳನ್ನ ಶುರು ಮಾಡಿ ಒಂದು ವಾರದ ಮುಂಚೆ ನಾವು ಈ ಆಂಟಿ ಬಿ ಟೈಟ್ ಆಂಟಿ ಬಿ ಆಂಟಿಬಾಡೀಸ್ ಏನಿದೆ ಅದನ್ನ ಫಿಲ್ಟರ್ ಮುಖಾಂತರ ತೆಗೆದ್ಬಿಟ್ಟು ಹಾಗೆ ಮುಂಚೆ ಒಂದ್ ದಿವಸ ಕೂಡ ಆ ಆಂಟಿಬಾಡೀಸ್ ಅನ್ನ ತೆಗೆದಿ ನೆಕ್ಸ್ಟ್ ಮರು ದಿವಸ ಟ್ರಾನ್ಸ್ಪ್ಲಾಂಟ್ ಅನ್ನ ಮಾಡಬೇಕಾಗತ್ತೆ ಸೊ ಇದರಲ್ಲಿ ಬಹಳಷ್ಟು ಪ್ಲಾನಿಂಗ್ ಬೇಕಾಗತ್ತೆ ಅಂದ್ರೆ ಅದೇ ದಿನ ಆಂಟಿಬಿಟೈಟಸ್ ಅನ್ನ ಮತ್ತೆ ಟೆಸ್ಟ್ ಮಾಡಬೇಕು ಆಂಟಿಬಿಟ್ ಅದನ್ನ ಆಂಟಿಬಾಡೀಸ್ ಅನ್ನ ತೆಗೀಬೇಕು ಅದಾದ್ಮೇಲೆ ನಾವು ಟ್ರಾನ್ಸ್ಪ್ಲಾಂಟ್ ಅನ್ನ ಮಾಡಬೇಕು ಹೀಗೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಿ ಇನ್ ಕಳೆದ ಅರೌಂಡ್ ಟ್ವೆಂಟಿ ಫೈವ್ ಡೇಸ್ ಇಂದ ಅವರು ನಾರ್ಮಲ್ ಕಿಡ್ನಿ ಇಮಿಡಿಯೇಟ್ಲಿನೇ ಅವರು ಕಿಡ್ನಿ ಕೆಲಸ ಮಾಡೋಕ್ಕೆ ಶುರು ಮಾಡ್ತು ಯಾವುದೇ ತೊಂದರೆಗಳು ತೊಂದರೆಗಳಾಗ್ಲಿಲ್ಲ ಈಗ ಅವರು ಡಯಾಲಿಸಿಸ್ ಇಂದ ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇನೆ ಡಯಾಲಿಸಿಸ್ ಇಂದ ಹೊರಗೆ ಬಂದು ತಮ್ಮ ಆಲ್ಮೋಸ್ಟ್ ನಾರ್ಮಲ್ ಲೈಫಿಗೆ ಏನು ಅವರು ಹೊಂದ್ಕೊಂಡಿದ್ದಾರೆ ಇದು ನಮ್ಮ ಈ ಭಾಗದಲ್ಲಿ ಏನಿದೆ ಎಬಿಯೋ ಇನ್ಕಾಂಪಿಟಿಬಲ್ ಟ್ರಾನ್ಸ್ಪ್ಲಾಂಟ್ ಏನಿದೆ ಅದು ಪ್ರಪ್ರಥಮವಾಗಿ ಅಂದ್ರೆ ಈ ನಾಲ್ಕು ಜಿಲ್ಲೆಗಳಲ್ಲಿ ಏನಿದೆ ನಮ್ಮ ಮಲೆನಾಡು ಭಾಗದ ಜಿಲ್ಲೆಗಳಲ್ಲಿ ಫಸ್ಟ್ ಎಬಿಯೋ ಇನ್ಕಾಂಪಿಟೇಬಲ್ ಟ್ರಾನ್ಸ್ಪ್ಲಾಂಟ್ ಅನ್ನು ನಾವು ಮಾಡಿದ್ದೇವೆ ಸಕ್ಸಸ್ಫುಲಿ ಮಾಡಿದ್ದೇವೆ